ಆ ಹುಡುಗ್ರೆ, ಹಾಂ ನಿನ್ನೆ ಪಾಠ ಎಲ್ಲಿಗೆ ಬಿಟ್ಟಿದ್ನಪ್ಪ?
ಸರ, ನಿನ್ನೆ ಗಂಟಿ ಹೊಡೆದಾಗ ಬಿಟ್ಟಿದ್ರಿ ಪಾಠ ಮಾಡೋದು.
ಲೇ ಹುಚ್ಚು ಬಸ್ಯ, ನನಗೆ ಗೊತ್ತದಲೇ ಗಂಟಿ ಹೊಡೆದಾಗ ಬಿಟ್ಟಿರ್ತೀನಂತ. ನಾ ಕೇಳಿದ್ದು ಪುಸ್ತಕದಾಗ ಪಾಠ ಎಲ್ಲಿ ಬಿಟ್ಟಿನಿ ಅಂತ.
ಹಂಗ್ರಿ ಸರ, ಅದು ನನಗೆ ಗೊತ್ತಿಲ್ಲ ಬಿಡ್ರಿ.
ಅಲ ಹಲ್ಕಟ, ಗೊತ್ತಿಲ್ಲ ಅಂತ ಹೇಳ್ತಿದ್ದಿ ಮಗನ. ಹಾಂ, ಪಾಠ ಮಾಡುವಾಗ ಮತ್ತೇನು ಕತ್ತಿ ಕೈಲತ್ತಿದ್ದನು ಮಗನ ಪುಸ್ತಕ ನೋಡೋದು ಬಿಟ್ಟು? ಹಾಂ,
ಸರ, ನನ್ನ ಅಂತಕ ಪುಸ್ತಕ ಇಲ್ರಿ, ಅದಕ್ಕೆ ನಾ ಪುಸ್ತಕ ನೋಡಿಲ್ರಿ. ಹಾ.
ಏನೋ ಪುಸ್ತಕ ಇಲ್ಲ? ಪುಸ್ತಕ ಇಲ್ಲ ಅಂದ್ರೆ ಮತ್ತೆ ಏನು ಕತ್ತಿ ಕೈಲಾಕ್ ಬಂದೇನು ಮಗನ ಸಾಲಿಗೆ? ಸಾಲಿಗೆ ಎದಕ್ಕೆ ಬಂದಿದ್ದಿ ಮಗನ ಪುಸ್ತಕ ಬಿಟ್ಟು? ಹಾಂ, ಸರ್ಕಾರದವರು ಪುಸ್ತಕ ಕೊಡ್ತಾರ ಪುಕ್ಕಟ್ನ್ಯಾಗ, ತರ್ಲಕ್ ಏನಲ್ಲೇ ನಿನಗ? ಹಾಂ,
ಸರ, ಪುಸ್ತಕ ಕಳ್ದಾದ್ರಿ, ಎಲ್ಲೋ ಇಟ್ಟಿನ್ರಿ ಮನ್ಯಾಗ, ಸಿಗಲ್ಲಾಗ್ಯದ್ರಿ. ಅದಕ್ಕೆ ಅವಸರದಾಗ ಹಂಗೆ ಬಂದಿದ್ದೀನ್ರಿ. ಸಿಕ್ಕಿಲ್ರಿ ಸರ, ಸಿಕ್ಕ ಮೇಲೆ ತರ್ತೀನಿ ತೋರಿ, ತಂದು ತೋರಿಸ್ತೀನಿ ತೋರಿ.
ಆಯ್ತಾಯ್ತು ಕುಂದ್ರು, ನಿನ್ನಂಥವ್ರಿದ್ರು ಉದ್ಧಾರ ಆದಂಗೆ ಕುಂದ್ರು. ಈರಪ್ಪ, ಹಾಂ ನೀ ಎದ್ದೇಳಪ್ಪ, ಎದ್ದೇಳು.
ಹೇಳ್ರಿ ಸರ, ಏನು ಹೇಳ್ಬೇಕು ಹೇಳ್ರಿ.
ನೀ ಯಾರ ಬುಕ್ ತಂದಿದೀಯ ನೀನು ಮನ್ಯಾಗಿಟ್ಟು ಬಂದಿಯಪ್ಪ ಮಾರಾಯ?
ಇಲ್ರಿ ಸರ, ನಾನು ಬುಕ್ ತಂದಿಲ್ರಿ ಇವತ್ತ. ಹ್ಞೂ, ನಮ್ಮವ್ವ ಪಾಟಿ ಚೀಲ ಎಲ್ಲ ಮ್ಯಾಲೆ ಇಟ್ಟಳ್ರಿ, ಬುಕ್ ಸಿಕ್ಕಿಲ್ರಿ, ಅದಕ್ಕೆ ತಂದಿಲ್ರಿ. ನಾಳೆ ತರ್ತೀನಿ ತೋರಿ.
ಹಗ್ಗೋ ಇವ್ನ ಅವನ, ನಿಮ್ಮಂಥ ಹುಡುಗರಿದ್ರೆ ಆಯ್ತು ತೋರ್ಲೆ, ನಮ್ಮ ದೇಶ ಉದ್ಧಾರ ಆದಂಗೆ. ಹೋಲ್ ಬಿಡಪ್ಪ, ಎರಡ್ರ ಮಗ್ಗಿ ಹೇಳಪ್ಪ.
ಹ್ಞೂ, ಹೇಳ್ತೀನಿ ನೋಡ್ರಿ. ಎರಡೊಂದ್ಲಿ ಎರಡು, ಎರಡೆರಡು ನಾಲ್ಕು, ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು, ನಾಲ್ಕೊಂದ್ಲಿ ನಾಲ್ಕು, ಐದೊಂದ್ಲಿ ಐದು.
ಲೇ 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 ನಿಂದ್ರಿಸ್ಲೇ ನಿಂದ್ರಿಸ್ಲೇ ಅವನ. ಲೇ ಮಗನ, ಐದನೇ ಕ್ಲಾಸ್ ಬಂದಿದಿ, ಆ ಎರಡ್ರ ಮಗ್ಗಿ ಬರಲ್ಲಲ್ಲ ಲೇ ನಿನಗ. ಏನು ಕಲ್ತಿಯಲ್ಲೇ ಇಷ್ಟು ದಿನ ಸಾಲ್ಯಾಗ? ಹಾ, ಸಾಲಿಗೇನು ಕತ್ತಿ ಕಾಯಕ್ ಬರ್ತೇನು ಮಗನ?
ಯಾಕ್ರಿ ಸರ, ನೀವೇ ಕೇಳಿರಿಲ್ರಿ ಎರಡೊಂದು ಎರಡು ಹೇಳತ್ ಹೇಳಿರಿ, ನಾ ಎರಡೊಂದು ಎರಡು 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 ನಾಲ್ಕು ಹೇಳಿನ್ರಿ. ಮತ್ತಿನ್ನ ಏನು ಹೇಳ್ಬೇಕ್ರಿ?
ಅಲ್ಲೋ ನವನ, ಎರಡ್ರ ಮಗ್ಗಿ ಹೇಳಂದ್ರ ಎರಡರಿಂದ ಹತ್ತರ ತನ ಹೇಳ್ಬೇಕಲೇ. ಎರಡೊಂದು ಎರಡು, ಮೂರೊಂದು ಮೂರು ಅಂದ್ರ ಎರಡ್ರ ಮಗ್ಗಿ ಹೇಳ್ದಂಗೆ ಏನು ಮಗನ? ಹಾ, ಯಾವಲೇ ನಿಮಗೆ ಸಾಲಿ ಕಲಿಸ್ನವ? ಹಾ,
ಸರ, ನೀವು ಎಷ್ಟು ವರ್ಷ ಐತ್ರಿ ಇಲ್ಲಿ ಕೆಲಸ ಮಾಡಕತ್ತು?
ಹಗ್ಗೋ ಇವನವನ, ನನಗೆ ಪ್ರಶ್ನೆ ಕೇಳ್ತಿ ಮಗನ ನೀ? ಹಾ,
ಇಲ್ರಿ ಸರ, ಸುಮ್ ಕೇಳತ್ತೀನಿ ಹೇಳ್ರಿ. ಎಷ್ಟು ವರ್ಷ ಐತ್ರಿ ನೀವು ಸಾಲಿ ಕ ಹೇಳಕತ್ರಿ ಇಲ್ಲಿ?
ನೀ ಒಂದೇತ ಬಂದಾಗ ಹಿಡ್ದು ಹೇಳತ್ತೀನಿ ಅನ್ಸಾತದ ನೋಡಪ್ಪ ನಾ.
ಅಂದ್ರ ನಾ ಒಂದೇತ ಹಿಡಿದು ನೀವೇ ಹೇಳಿರಿಲ್ರಿ ನನಗೆ. ಹಾಂ, ಮತ್ತೆ ನೀವೇ ಕಲ್ಸಿರಿ ಸಾಲಿ, ನೀವು ಹೆಂಗೆ ಕಲ್ಸಿರಿ ಹಂಗೆ ಕಲ್ತೀನಿ ರೀ.
ಹಾಂ, ಇವನವನ ನನ್ನ ಮರ್ಯಾದೆ ನಾನೇ ತೆಕ್ಕೊಳ್ಳೋದಂದ್ರೆ ಇದೆ ಅನಿಸ್ತದ. ಹ್ಞೂ ಆಯ್ತು ಕುಂದ್ರಪ್ಪ ಕುಂದ್ರು, ಭಾಳ ಶಾಣೆ ಇದ್ದಿದ್ದಪ್ಪ. ಹಿಂಗೆ ಹೇಳಪ್ಪ, ಯಾರನ್ನ ಬಂದಾಗ ಯಾರನ್ನ ಕೇಳಕ್ಕೆ ಬಂದಾಗ ಹಿಂಗೆ ಹೇಳ್ಬಿಡು, ನಮ್ಮ ಮಾನ ಮರ್ಯಾದೆ ಎಲ್ಲ ಚಂದ ಉಳಿತದ. ಕುಂದ್ರು ಮಗನ, ಇವತ್ತು ಮಗ್ಗಿ ಹಾಕ್ಕೊಡ್ತೀನಿ, ಕಲ್ಕೊಂಡು ಬಾ. ನಾಳೆಗೆ ಕಲ್ಕೊಂಡು ಬಂದು ಹೇಳಿಲ್ಲ ಅಂದ್ರೆ ಕುಂಡಿ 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 ಹೊಡಿತೀನಿ ನಿನಗೆ.
ಆಯ್ತು ತೋರಿ ಸರ, ಹಾಕಿ ಕೊಡ್ರಿ ಮೊದ್ಲು, ಆಮೇಲೆ ಕಲ್ಕೊಂಬರ್ತೀನಂತ್ರಿ. ಹ್ಞೂ, ಮತ್ತೆ ನಮ್ಮ ಅವ್ವ ಏನಾರು ಕೆಲಸ ಹೇಳಿಲ್ಲಂದ್ರೆ ಕಲಿಯಕ್ಕಾಗಲ್ಲ ನೋಡ್ರಿ, ಈಗ ಹೇಳಿನ.
ಲೇ, ನಾಳೆಗೆ ನಿಮ್ಮ ಅವ್ವ ಕರ್ಕೊಂಬಾಲೆ, ನಾ ಕೇಳ್ತೀನಿ ನಿನಗೆ. ಅದಟ್ಟು ಕೆಲಸ ಕೊಡ್ತಾರೆ ಮನ್ಯಾಗ, ನಾನು ಕೇಳ್ತೀನಿ, ಕರ್ಕೊಂಬಾ.
ಆಯ್ತು ತೋರಿ ಸರ, ನಮ್ಮ ಅಪ್ಪಗೆ ಹೇಳ್ತೀನಂತ್ರಿ. ಹ್ಞೂ, ನಮ್ಮ ಅವ್ವ ಕಳ್ಸತ್ತೇಳಿ ಸರ್ ಹೇಳ್ಯಾರ, ಕಳ್ಸಪ್ಪ ಅಂತ ಹೇಳಿ ಹೇಳ್ತೀನಂತ್ರಿ. ನಮ್ಮ ಅಪ್ಪಗೆ ಹೇಳ್ತೀನಿ ತೋರಿ.
ಲೇ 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 ಮಗನೇ, ಏನಲೇ, ನಾ ಏನು ಹೇಳ್ತೀನಿ, ನೀ ಏನು ಮಾತಾಡ್ತಿ? ಥೋ ಇವನವನ, ಬ್ಯಾಡ ಓ ಮಾರಾಯ ಬೇಡ, ನೀ ಯಾರಿಗೂ ಕರ್ಕೊಂಬರ್ಬೇಡಪ್ಪ, ನಿನ್ನ ಕೈ ಮುಗಿತೀನಿ, ಸುಮ್ ಕುಂತು ಬಿಡಪ್ಪ. ಯಪ್ಪ ಯಪ್ಪ ಕೂಡು.
ಕುಂದ್ರಂದ್ರಿ ಅಂದ್ರೆ ಹ್ಞೂ ಆಯ್ತು ತೋರಿ ಸರ್, ಕೂಡ್ತೀನಿ ರೀ.
ಇಂಥ ಮಕ್ಕಳು ಜೋಡಿ ಅದು ಏನು ಪಾಠ ಮಾಡಿ ಅದು ಏನು ಇವಕ್ಕೆ ಉದ್ಧಾರ ಮಾಡಬೇಕು ಯಪ್ಪ ದೇವ್ರೇ, ಯಾಕಾರ ಮಾಸ್ತರಾಗಿನೋ ಯಪ್ಪ ನಾ. ಥೋ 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 ಥೋ.
ಲೇ ಹಿರಿಯ, ಮಸ್ತ್ ಮಾಡ್ದೆ ನೋಡಲಿ ಈ ಚಟ್ನತ್ತಿ ಮಾಸ್ತರಗ ನಾವ್ನ ಹಾಡ. ಏನ್ ಕಲಿತಿತ್ತಲ್ಲೇ ದಿನ ಓದು ಬರಿ ಓದು ಬರಿ ಅಂತ ಹೇಳಿ. ನಾವು ನಮ್ಮ ಅಪ್ಪ ನಮ್ಮ ಅವನ ಹೇಳಲ್ಲ ಓದತ್ ಹೇಳಿ. ಇವ ತಲೆ ತಿನ್ನೋದ್ರಾಗ ಸಾಕ್ ಸಾಕಾಗ್ಯದ ಮಗನೇ. ನಿನಗೆ ಇನ್ನೊಂದ್ಸಲ ಮಾಡಮಲೆ. ಏ ಬಸ್ಯ, ಹಂಗೆಲ್ಲ ಮಾತಾಡಬಾರ್ದು ಸರಿಗೆ, ಗೊತ್ತಿಲ್ಲ ನಿನಗ? ನಿಮ್ಮ ಮನ್ಯಾಗ ಹೇಳಿಲ್ಲೇನ? ಯವ್ವ ಸುಬ್ಬಿ, ಸುಮ್ ಕುಂದ್ರೆ. ಯವ್ವ ಪಿಂಕವ್ವ, ಬಹಳ ನಾಟಕ ಮಾಡತ್ತಾಳ ಇಲ್ಲಿ ಬಂದು. ಅವ ಮಗ ಸರ ನಿನಗ ಒಂದರ ಮಾ ಪ್ರಶ್ನೆ ಕೇಳ್ತಾನ, ಬರೀ ನನಗ ಈರೆಗೆ ಪ್ರಶ್ನೆ ಕೇಳ್ತಾನ, ನಮ್ಮಿಬ್ರಿಗೆ ಹೊಡಿತಾನ. ಮತ್ತ ಅದಕ್ಕೆ ಹಂಗ ಮಾಡೋದು ನೀನು.
ಕರೆಕ್ಟ್ ಅಂದಿ ನೋಡಲ್ಲೇ ಬಸ್ಸ, ಏ ನನ್ನ ಮಗ ಚಟ್ನತೆ ಮಾಸ್ತರ್ಗ ಅಲ್ಲಲ್ಲೇ ಎಷ್ಟು ನಾಟಕ ಮಾಡ್ತಾನ ಮಗ. ಮೊನ್ನೆ ನಾನು ನಮ್ಮ ಅಪ್ಪ ಹೊಂಟೀವಿ, ನಮ್ಮ ಅಪ್ಪನ ಮುಂದೆ ಸುಮ್ ಸುಮ್ಮನೆ ನಿಮ್ಮ ಮಗ ಓದಲ್ಲ, ನಿಮ್ಮ ಮಗ ಹಂಗೆ ಮಾಡ್ತಾನ ಹಿಂಗೆ ಮಾಡ್ತಾನ ಅಂತ ಹೇಳಿ ಹೇಳ್ತಾನಲೆ. ಹ್ಞೂ, ನಾನು ಹಡ ಇನ್ನೊಂದ್ಸಲ ಅನ್ಲೇ ಏನಾರ ಅವಾಗ ಮಾಡ್ತೀನಿ ಅವನಿಗೆ. ಮಗ ಅವನು ಬೆಂಚ್ ಕೆಳಗ ಮುಳ್ಳು ಹಾಕಂಬ್ಲೆ ಮುಳ್ಳು. ಹಾಂ, ನಾಳೆಗೆ. ಏ ಪಿಂಕಿ, ನೀ ಭಾಳ ನಾಟಕ ಮಾಡಿದ್ರೆ ಮಗಳ ನಿನ್ ಕೂದಲೇ ಕತ್ತರಿಸ್ತೀನಿ ಮತ್ತೆ ಹೇಳ್ತೀನಿ. ಸುಮ್ಮ ಕುಂದ್ರು ಈಗ, ಇಲ್ಲ ಅಂದ್ರೆ ನೋಡು ಮತ್ತ. ನೋಡಿದ್ರಲ್ಲ ನಾವು ನಮ್ಮ ಮಾಸ್ತರ್ ಜೊತೆ ಹೆಂಗೆ ಕಿಟ್ಲೆ ಮಾಡತ್ತೀವಂತ ಹೇಳಿ. ಇನ್ನು ನಾವು ಏನೇನು ಕಿಟ್ಲೆ ಮಾಡ್ತೀವಂತ ನೋಡ್ಬೇಕಂದ್ರೆ ಮುಂದಿನ ವಿಡಿಯೋ ಬರೋವರೆಗೂ ಕಾಯಿರಿ. ಅಲ್ಲಿ ಮಟ್ಟ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಮ್ಮ ವಿಡಿಯೋಗೆ ಲೈಕ್ ಕೊಡಿರಿ.